ಇದು ಲೇಪಾಕ್ಷಿಯ ಊರಿನ ಒಂದು ಬೀದಿ. ಸೊ ಇಲ್ಲಿಂದ ನಾವು ದೇವಸ್ಥಾನವನ್ನು ಸುತ್ತಲೂ ಕಾಣಬಹುದು. ಇದು ಮುಖ್ಯವಾದಂಥ ಒಂದು ಪ್ರವೇಶ ದ್ವಾರ. ಈ ದ್ವಾರದ ಮೂಲಕ ನಾವು ಪ್ರವೇಶ ಮಾಡಬೇಕು. ಇದು ಹೊರಭಾಗದಲ್ಲಿ ಅತ್ಯಂತ ಸುಂದರವಾಗಿ ಇದನ್ನು ಕಟ್ಕೊಂಡು ಹೋಗಿದ್ದಾರೆ. ಈ ಲೇಪಾಕ್ಷಿ ದೇವಾಲಯ ಅತ್ಯಂತ ಸುಂದರವಾಗಿದೆ. ಈ ದೇವಾಲಯವನ್ನು 1530ರಲ್ಲಿ ಕಟ್ಟಿಸಿದ್ರು ಅನ್ನೋದು ನಮಗೆ ತಿಳಿದು ಬರುತ್ತೆ. ಇಲ್ಲಿ vijayanagaraವನ್ನು ಆಳ್ತಾ ಇದ್ದಂತಹ ಅಚ್ಯುತ ದೇವರಾಯ ಇವರು ಪೆನುಕೊಂಡದಲ್ಲಿ ರಾಜ್ಯಭಾರ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಅವರ ಗವರ್ನರ್ಸ್ ಆಗಿದ್ದಂತಹ ಇಬ್ಬರು ಸಹೋದರಗಳು ವಿರೂಪಾಕ್ಷ ಬಲ್ಲಾಳ ಮತ್ತು ವೀರಣ್ಣ ಇವರು ಈ ದೇವಸ್ಥಾನವನ್ನು ಕಟ್ಟಿಸಿದ್ರು ಅಂತ ಒಂದು ಪುರಾವೆ ನಮಗೆ ಇಲ್ಲಿ ತಿಳಿದು ಬರುತ್ತೆ. ಮತ್ತು ಈ ದೇವಸ್ಥಾನ ಅನೇಕ ರಹಸ್ಯಗಳನ್ನು ಕೂಡ ಒಳಗೊಂಡಿದೆ. ಇಲ್ಲಿ ಶಿಲೆಯ ಒಂದು ಕೆತ್ತನೆಯ ಕೆಲಸವನ್ನು ಕಾಣ್ಬೋದು. ಇಲ್ಲಿ ಒಂದೊಂದು ಕಂಬದಲ್ಲೂ ಕೂಡ ಒಂದೊಂದು ರೀತಿಯ ಕೆತ್ತನೆಯ ಕೆಲಸ ಇಲ್ಲಿದೆ. ಇಲ್ಲಿ 70 ಕಂಬಗಳು, ಶಿಲಾಸ್ತಂಭಗಳು ಇವು ದೇವಸ್ಥಾನಕ್ಕೆ ಆಧಾರವಾಗಿ ಇದೆ ಅಂತ ಹೇಳ್ತಾರೆ. ಮತ್ತು ಒಂದು ಶಿಲಾಸ್ತಂಭ ಮಾತ್ರ ನೆಲವನ್ನು ತಾಕೋದೇ ಇಲ್ಲ, ಇದು ನೇತಾಡುವಂತಹ ಒಂದು ಸ್ತಂಭ. ಅಮೇರಿಕದ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿನ ಒಬ್ಬ ಮುಖ್ಯಾಧಿಕಾರಿ ಈ ದೇವಸ್ಥಾನಕ್ಕೆ ಈ 70 ಕಂಬಗಳು ಆಧಾರ ಸ್ತಂಭವಾಗಿವೆ ಅಂತ ಹೇಳ್ತಾರೆ. ಮತ್ತು ಅದರಲ್ಲಿ ಒಂದು ಕಂಬ ಅದಕ್ಕೆ ಸೇರ್ಪಡೆ ಆಗೋದಿಲ್ಲ, ಯಾಕೆಂತಂದರೆ ಅದು ನೆಲವನ್ನು ಸ್ಪರ್ಶಿಸೋದೇ ಇಲ್ಲ. ಹಾಗಾಗಿ ಅವರು ಪರೀಕ್ಷೆ ಮಾಡಬೇಕು ಅಂತ ಹೇಳಿ ನೆಲಕ್ಕೆ ಆಧಾರವಾಗಿಲ್ಲದ ಒಂದು ಕಂಬವನ್ನು ಅವರು ಸುತ್ತಿಗೆ ಸಹಾಯದಿಂದ ಕೆತ್ತಾಗ ಬೇರೆ ಕಂಬಗಳು ಶಿಥಿಲಗೊಳ್ಳೋಕ್ಕೆ ಪ್ರಾರಂಭ ಆಗುತ್ತೆ, ಸೀಳು ಬಿಡೋಕ್ಕೆ ಪ್ರಾರಂಭ ಆಗುತ್ತೆ. ಸೊ ಆವಾಗ ಅವರು ಈ ನೇತಾಡುವ ಒಂದು ಕಂಬ, ಆಧಾರ ಇಲ್ಲದೆ ಇರುವಂಥ ಒಂದು ಕಂಬನೇ ಇದಕ್ಕೆ ಮೂಲ ಆಧಾರ ದೇವಸ್ಥಾನಕ್ಕೆ ಅಂತ ಆಧಾರ ಮಾಡ್ತಾರೆ. ಇಲ್ಲಿ ಅನೇಕ ಶಿಲಾ ಶಾಸನಗಳನ್ನು ಇಲ್ಲಿ ನೋಡ್ಬೋದು. ಆ ಶಿಲಾ ಶಾಸನಗಳೆಲ್ಲವೂ ಕೂಡ ಕನ್ನಡ ಲಿಪಿಯಲ್ಲಿವೆ. ಇಲ್ಲಿ ದೊರಕುವ ಅನೇಕ ಶಿಲಾಶಾಸನಗಳು ಕನ್ನಡ ಲಿಪಿಯಲ್ಲೇ ಇರೋದ್ರಿಂದ ಈ ದೇವಾಲಯವನ್ನು ಕನ್ನಡ ಶಿಲಾಶಾಸನಗಳ ಒಂದು ತವರೂರು ಅಂತ ಕೂಡ ನಾವಿಲ್ಲಿ ಹೇಳ್ಬೋದು. ಸುತ್ತಲೂ ದೇವಾಲಯದ ಒಂದು ವಿಹಂಗಮ ನೋಟ. ಸುತ್ತಲೂ ಕೂಡ ಇಲ್ಲಿ ಶಿಲಾಸ್ತಂಭಗಳನ್ನು ಸುಂದರವಾಗಿ ಕೆತ್ತನೆ ಕೆಲಸ ಮಾಡಿದ್ದಾರೆ. ದೇವಸ್ಥಾನದ ಸುತ್ತಲೂ ಕಂಬಗಳು, ಶಿಲ್ಪಕಲೆಗಳಿಂದ ತುಂಬಿರುವಂತಹ ಗೋಪುರಗಳು ಮತ್ತು ಶಿವಲಿಂಗ ಇವೆಲ್ಲ ಕೂಡ ನಮ್ಮ ಕಣ್ಮನವನ್ನು ಸೂರೆಗೊಳ್ಳುತ್ತೆ. ವೀರಭದ್ರ ಸ್ವಾಮಿಯ ಗರ್ಭಗುಡಿ.
ಅಕ್ಕಪಕ್ಕಗಳಲ್ಲಿ ಸುಂದರವಾದಂತಹ ಒಂದು ಕೆತ್ತನೆಯ ಕೆಲಸ ಕಂಡುಬರುತ್ತೆ. ವಿಜಯನಗರ ಕಾಲದ ವಾಸ್ತುಶಿಲ್ಪ, ವಿಜಯನಗರದ ಸುಂದರ ಕೆತ್ತನೆಗಳು ಈ ಕಂಬಗಳ ಮೇಲೆ ಮೇಲ್ಗಡೆ ಕಾಣಬಹುದು. ಅತ್ಯಂತ ರಮಣೀಯವಾದಂತಹ ಕೆತ್ತನೆಯ ಕೆಲಸಗಳು. ವಾದ್ಯಗಳನ್ನು ನುಡಿಸ್ತಾ ಇರುವಂತಹ ಒಂದು ಶಿಲ್ಪ ಕಲೆಯ ಮೂರ್ತಿ ಇಲ್ಲಿ ಕಂಡುಬರುತ್ತೆ. ಮತ್ತು ಇಲ್ಲಿ ವಿವಿಧ ವಾದ್ಯಗಳನ್ನು ನುಡಿಸ್ತಾ ಇರುವಂತಹ ಭಂಗಿಗಳು. ಇದು ಒಂದೊಂದು ಕಂಬದಲ್ಲೂ ಕೂಡ ನಾವು ಇದನ್ನು ಕಾಣ್ತಾ ಹೋಗ್ಬೋದು. ಮಧ್ಯಭಾಗದಲ್ಲಿ, ಗರ್ಭಗುಡಿಯ ಮಧ್ಯಭಾಗದಲ್ಲಿ ಇರುವಂತಹ ಸುತ್ತ ಕಂಬಗಳು. ಇಲ್ಲಿ ಒಟ್ಟು 70 ಸುಂದರ ಕೆತ್ತನೆ ಮಾಡಿರುವಂತಹ ಶಿಲಾಸ್ತಂಭಗಳು ಈ ದೇವಾಲಯಕ್ಕೆ ಒಂದು ಆಧಾರವಾಗಿ ಇವೆ. ಸುಂದರವಾದಂತಹ ಒಂದು ಶಿಲ್ಪಕಲೆಯ ಒಂದು ಚಿತ್ರ ನಮ್ಮ ಕಣ್ಮುಂದೆ ಇಲ್ಲಿ ಕಂಡುಬರ್ತಾ ಇದೆ ನೋಡಿ. ಇಲ್ಲಿ ಕೋತಿಯ ಒಂದು ಚಿತ್ರಣ, ಏಕಶಿಲೆಯಲ್ಲಿ ಕೆತ್ತಿರುವಂತಹ ಸರ್ಪ ಮತ್ತು ಶಿವಲಿಂಗ, ಬೃಹದಾಕಾರವಾಗಿರುವಂತಹ ಒಂದು ಸರ್ಪ, 7 ಹೆಡೆಯ ಒಂದು ಸರ್ಪದ ಚಿತ್ರವನ್ನು ಇಲ್ಲಿ ನಾವು ಕಾಣಬಹುದು. ಏಕಶಿಲೆಯಲ್ಲಿ ಕೆತ್ತಿರುವಂತಹ ಬೃಹದಾಕಾರದ ಗಣಪತಿ.
ఇక్కడ ఈతోటి తీదా, ఈతోటి తీదా అక్కడ
70 ಶಿಲಾಸ್ತಂಭಗಳಲ್ಲಿ ಒಂದು ನೆಲವನ್ನು ತಾಗದೇ ಇರುವಂತಹ ಒಂದು ಶಿಲಾಸ್ತಂಭ. ಇದು ನೆಲವನ್ನು ತಾಗುವುದೇ ಇಲ್ಲ. ಇಲ್ಲಿ ನೋಡಬಹುದು, ಇದು ನೆಲವನ್ನು ತಾಗುವುದೇ ಇಲ್ಲ. ಆದರೆ ಪ್ರಮುಖವಾಗಿ ಈ ಸ್ತಂಭವೇ ದೇವಾಲಯಕ್ಕೆ ಆಧಾರ ಸ್ತಂಭ ಅಂತ ಪ್ರೂವ್ ಮಾಡಿದ್ದಾರೆ
తీర్థము.
ನೋಡಿ. ತೇಲಾಡುತ್ತಿರುವಂತಹ ಒಂದು ಕಂಬ, ವಸ್ತ್ರವನ್ನು ಅದರ ಅಡಿಯಲ್ಲಿ ಹಾಕಿ ತೆಗಿತಾ ಇದ್ದಾರೆ.